ಸರ್, ಈಗ ಮೈಸೂರಿನ ಒಂದು KRS ರಸ್ತೆಗೆ ತೆರಳುವಂತ ರಸ್ತೆಗೆ ಪ್ರಿನ್ಸೆಸ್ ರಸ್ತೆ ಅಂತ ನಾಮಕರಣ ಮಾಡಬೇಕು ಅಂತ ಕಾರ್ಪೊರೇಷನ್ ಹೊರಟಿತ್ತು. ಮೈಸೂರಿನಲ್ಲಿ ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ ಸರ್. ನೀವು ಕಂಡ ಮಟ್ಟಿಗೆ ಆ ರಸ್ತೆ ಏನಂತ ಕೂಗ್ತಾ ಇರುವಂತ?
ಸರ್, ಅದ್ರ ಬಗ್ಗೆ ನಾವು ಭಾಳ ಯೋಚನೆ ಮಾಡಿದಾಗ ಸಿದ್ದರಾಮಯ್ಯನವ್ರಿಗೆ ಗೊತ್ತಿರಲಿಲ್ಲ ಪ್ರಿನ್ಸೆಸ್ ರಸ್ತೆ ಅನ್ನೋದು. ಇಂದಿನ ಮಹಾರಾಜರ ಫೀಲ್ಡಲ್ಲಿ ಅದು ನಡೆದಿರ್ತಕ್ಕಂಥ ವಿಷಯಗಳು. ಆ ರೋಡಿಗೆ ಪ್ರಿನ್ಸೆಸ್ ರೋಡ್ ಅಂತ ಇಟ್ಟಿದ್ದಾರೆ ಮತ್ತು KRS road ಅಂತ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ವಾಡಿಕೆಯಲ್ಲಿ ಈಗ ಇಲ್ಲೇ ಒಂದು ಉದಾಹರಣೆ, ಒಂದು ವೃತ್ತ ಇದೆ, ಎಲ್ಲೂ ಆಂದೋಲನ ವೃತ್ತ ಅಂತ ಇದೆ. ಇಲ್ಲಿ ನಮ್ಮಲ್ಲೇ ಒಂದು ಆಂದೋಲನ ವೃತ್ತ ಅಂತ, ಅಲ್ಲಿಗೇನು ರಾಮಕೃಷ್ಣ ಪರಮಹಂಸರ ವೃತ್ತ ಅಂತ ಆಗಿದೆ,
ಚೇಂಜ್ ಆಗಿದೆ,
ಚೇಂಜ್ ಆಗಿದೆ ಅಲ್ವಾ? ಅಂಥ ಸಂದರ್ಭದಲ್ಲಿ ಹಿಂದೆ ಮಹಾರಾಜ ಮಹಾರಾಣಿಯವರ ಹೆಸರನ್ನು ಇಟ್ಟಂಥ ಪ್ರಿನ್ಸೆಸ್ ರೋಡ್ನಲ್ಲಿ ನನಗೆ ಗೊತ್ತಾದಂಗೆ ಮೊನ್ನೆ ನಾನು ಪೇಪರ್ ನೋಡಿದಾಗ ಹೇಳಿದ್ರು, ಆಧಾರ್ ಕಾರ್ಡಲ್ಲಿ ಏನು ಆಧಾರ್ ಕಾರ್ಡ್ ಮಾಡಿಸಿದ ಅದರಲ್ಲಿ ಪ್ರಿನ್ಸೆಸ್ ರೋಡು ಅಂತ ಬಂದಿದೆ ಅಂತೆ. ಇದಕ್ಕಿಂತ ಪುರಾವೆ ನಿಮಗೇನು ಬೇಕು? ತರಿಸ್ಕೊಳ್ಳಿ. ಅಲ್ಲಿ ಆಧಾರ್ ಕಾರ್ಡಲ್ಲೇ ಮೆನ್ಷನ್ ಆಗಿರಬೇಕಾದ್ರೆ ಓಟಿನ ಬೂತಲ್ಲೂ ಇದೆ ಅಲ್ವಾ?
ವೋಟಿಂಗ್ ಬೂತಲ್ಲೂ ಇದೆ.
ಅದನ್ನು ಯಾಕೆ ನೀವು ಕನ್ಸಿಡರ್ ಮಾಡ್ತಾ ಇಲ್ಲ? ಸಿದ್ದರಾಮಯ್ಯನವರಿಗೆ ಮಸಿ ಬಳಿಯೋದಕ್ಕೆ ರಾಜಕಾರಣದಲ್ಲ ಆಡಳಿತ ಅಧಿಕಾರಿಗಳು ಇದಕ್ಕೇನೋ ವ್ಯತ್ಯಾಸಗಳನ್ನು ಅವರ ಹೆಸರನ್ನು ಒಂದು ಉಯ್ಯೋಲೆ ಮಾಡಬೇಕು, ಕೆಟ್ಟ ಹೆಸರಿಗೆ ತರೋದಕ್ಕೆ ಒಂದು ಸಂಚನ್ನು ಮಾಡ್ತಾ ಇದ್ದಾರೆ. ಇನ್ನು ಇವರು ಸಿದ್ದರಾಮಯ್ಯನವರೇನು ನಮಗೆ ನನ್ನ ಹೆಸರಿಡಿ ಅಂತ ಯಾವತ್ತೂ ಹೇಳಿಲ್ಲ ಅವರು. ಅವ್ರು ಯಾವತ್ತೂ ಹೇಳೋದಿಲ್ಲ, ಅವ್ರು ನನ್ನ ಹೆಸರಿಡಿ ಅಂತ ಯಾವತ್ತೂ ಹೇಳೋದು. ಆದ್ದರಿಂದ ಅಧಿಕಾರಿ ವರ್ಗ ಏನು ಮಾಡ್ತಾಳೆ, ತನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಇಂಥದ್ದನ್ನು ಸೃಷ್ಟಿ ಮಾಡ್ತಾರೆ. ಹಿಂದೆ ರೆಕಾರ್ಡ್ ಇದೆ, ಇದೇ ಸಂಸದರಾದಂಥ ಏನು ಒಡೆಯರವರು ತಂದು ಎಲ್ಲವನ್ನು ಎಳೆ ಎಳೆಯಾಗಿ ಬಿಚ್ಚಿ ತೋರಿಸಿದ್ದಾರೆ. ಆದ್ದರಿಂದ ಅದಕ್ಕೆ ಸೂಕ್ತವಾದ ಹೆಸರು ಹಿಂದಿಂದ ಇರೋದನ್ನು ಬದಲಾವಣೆ ಮಾಡೋದು ನಮಗೆ ಅನಿಸಿಕೆ ಅಲ್ಲ, ಬದಲಾವಣೆ ಮಾಡೋದು ಸರಿಯಲ್ಲ.
ಅಂದ್ರೆ ಅಧಿಕಾರಿಗಳಿಂದ ಈ ರೀತಿಯಾದ ಗೊಂದಲಗಳು.
ಹೌದು, ಅಧಿಕಾರಿಗಳಿಂದನೇ ಇದು ಗೊಂದಲ ಆಗ್ತಾ ಇರೋದು. ಒಂದ್ಸತಿ ಹೇಳ್ತಾರೆ ಅಧಿಕಾರಿಗಳು ಹಿಂದೆ ಇರಲಿಲ್ಲ ಅಂತಾರೆ, ಈಗ ಪುರಾವೆ ಬಂದುವಾಗ ಏನು ಹೇಳ್ತಾರೆ, ಏನು ಹೇಳ್ತೀರಿ, ರೆಕಾರ್ಡಲ್ಲಿ ಏನಿದೆ, ಆ ರೆಕಾರ್ಡ್ ನೋಡಿದಾಗ ನೀವೇನು ಹೇಳ್ತೀರಿ, ಇದೆ ಅಂತೀರಿ.
ರೆಕಾರ್ಡ್ಗಳೇ ಎಲ್ಲ ಮಿಸ್ ಆಗ್ತಾ ಇದೆ ಅಂತ ಅನಿಸ್ತದೆ ಸರ್.
ಹೌದು, ರೆಕಾರ್ಡ್ಗೆ ಹಿಂದಿನ ಇತಿಹಾಸಗಳನ್ನು ರೆಕಾರ್ಡನ್ನು ಅದೇನೋ ಹೇಳ್ತಾರಲ್ಲ, ಬೇಕಾದಾಗ ಉಪಯೋಗಿಸ್ತಾರೆ, ಇಲ್ಲದೆ ಮೂಲೆ ಕಡೆ ಬಿಸಾಕ್ಬಿಡೋದು. ಈಗ ಯಾರೋ ಒಬ್ಬರು ಹೇಳ್ದಾಗ ನೋಡ್ರಿ ಹಂಗಿದೆ ನೋಡ್ರಿ ಅಂದಾಗ ಯಾರೋ ಒಬ್ಬ ರಾಜಕಾರಣಿಗಳು ಸಿದ್ದರಾಮಯ್ಯ ನನ್ನ ಹೆಸರು ಇಡಿ ಅಂತ ಯಾವತ್ತೂ ಹೇಳಿಲ್ಲ ಮೈಸೂರು ನಗರದಲ್ಲಿ. ಯಾಕೆಂದರೆ ಸಿದ್ದರಾಮಯ್ಯನವ್ರ ಹೆಸರು ಇಡು ಅಂತ ಹೇಳಿದ್ರೆ ಅದು ಬೇರೆ ರೀತಿ, ಅವರೇನು ಹೇಳಿಲ್ಲ. ಅಧಿಕಾರಿ ವರ್ಗ ಏನು ಇದು ಮಹಾನಗರ ಪಾಲಿಕೆಯಲ್ಲಿ ಇದಾರಲ್ಲ, ಈಗ ಆಲ್ರೆಡಿ ಇದಾರಲ್ಲ, ಅವರ ಒಂದು ಪಿತೂರಿಯಿಂದ ಅವರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ದಯವಿಟ್ಟು ಇದನ್ನು ಕೈ ಬಿಡಬೇಕು ಅಧಿಕಾರಿ ವರ್ಗ ಅಂತ ನಾನು ಅವರಲ್ಲಿ.
ಸರ್, ನಿಮ್ಮ ಕಾಲದಲ್ಲಿ ಲೋಕಾರೂಢಿಯಾಗಿ ಏನಂತ ಕೂಗ್ತಾರೆ ಸರ್ ಆ ರಸ್ತೆನ?
KRS road ಅಂತ ಆಯಿತು ನಾವು ಕಂಡಂಗೆನೆ. ಈಗಾಗಲೇ ನಂಗಾಲಿ 70 ಹತ್ತತ್ರ ನಿಯರ್ಸ್. ನಾನು ಚಿಕ್ಕ ವಯಸ್ಸನಾಗಿದ್ದಾಗಲೂ KRS road ಅಂತಿದ್ರು. ಪ್ರಿನ್ಸ್ ಅಂದರೆ ಅಲ್ಲಿ ಹಸುಕರು ಅಂತ ಒಂದು ಸ್ಟ್ಯಾಚ್ಯೂ ಇದೆ, ನೀವು ನೋಡಿರಬೇಕು. ಅಲ್ಲೂ ಪ್ರಿನ್ಸ್ ರೋಡು ಅಂತ ಒಂದು ಬೋರ್ಡ್ ಇದೆ ಅಂತೆ, ಬಟ್ ನಾನು ನೋಡಿಲ್ಲ ಅದನ್ನು. ಅಲ್ಲಿ ಕೆಲವು ಮಾಹಿತಿಗಳು ಬಂದಾಗ ಏನಾಗಿದೆ, ಆಧಾರ್ ಕಾರ್ಡಲ್ಲಿ ಪ್ರಿನ್ಸ್ ರೋಡು ಪ್ರಿನ್ಸ್ ಅಂದ್ಬಿಟ್ಟು ಆಧಾರ್ ಕಾರ್ಡಲ್ಲೇ ಮೆನ್ಷನ್ ಮಾಡಿರ್ಬೇಕಾದ್ರೆ ಆಧಾರ್ ಕಾರ್ಡ್ ಮಾಡಾಲಿ 20 ವರ್ಷ ಆಯಿತು, 20, 25, 30 ವರ್ಷನೇ ಆಯ್ತಾ ಬಂತು ಬಿಡಿ. ಆವಾಗಲೇ ಮೆನ್ಷನ್ ಆಗಿರುವಾಗ ಇವತ್ತಿಲ್ಲ ಅಂದರೆ ಅದರಿಂದ ಅಧಿಕಾರಿ ವರ್ಗದವರು ಸಿದ್ದರಾಮಯ್ಯನ ಹೆಸರನ್ನು ಹದಗೆಡಿಸಬೇಕು ಅಂದ್ಬಿಟ್ಟೇ ಈ ಥರ ಮಾಡ್ತಾ ಇರೋದು ಮಹಾನಗರ ಪಾಲಿಕೆಯವರು.